ಸ್ನೇಹಿತರೆ, ಈ ಜಗತ್ತೇ ಒಂದು ವಿಸ್ಮಯ. ಇಲ್ಲಿರುವ ಪ್ರಾಣಿಯೊಂದು ಪ್ರತಿಯೊಂದು ವಿಭಿನ್ನವಾಗಿವೆ. ಒಂದೊಂದು ಪ್ರಾಣಿಗೂ ಒಂದೊಂದು ರೀತಿಯ ಬಣ್ಣ, ಆಕಾರ, ಗಾತ್ರವನ್ನ ಹೊಂದಿವೆ. ಆದರೆ ಈ ವಿಡಿಯೋದಲ್ಲಿ ಅಲ್ಬಿಡೋ ಪ್ರಾಣಿಗಳು ಅಂದರೆ ಬಿಳಿಯಾಗಿ ಹುಟ್ಟಿರುವ ಪ್ರಾಣಿಗಳನ್ನ ನೋಡೋಣ. ಜಿರಾಫೆ. ಜಿರಾಫೆಗಳ ಬಣ್ಣ, ಎತ್ತರ ಹಾಗೂ ಅದರ ಮೈತುಂಬ ಇರುವ ಆ ಪ್ಯಾಟರ್ನ್ನಿಂದ ಎಲ್ಲ ಪ್ರಾಣಿಗಳಿಗಿಂತಲೂ ವಿಭಿನ್ನವಾಗಿ ಕಾಣಿಸುತ್ತದೆ. ಆದರೆ ಈ ತಾಯಿ ಹಾಗೂ ಮಗು ಜಿರಾಫೆಗಳೆರಡೂ ಬಿಳಿಯ ಬಣ್ಣದಿಂದ ಕೂಡಿವೆ. ಅಲ್ಲದೆ ಇವುಗಳ ಮೈಮೇಲೂ ಬೇರೆ ಜಿರಾಫೆಗಳಂತೆ ಬಣ್ಣದ ಪ್ಯಾಟರ್ನ್ಗಳು ಸಹ ಇಲ್ಲ. ಇವು ಇರುವುದು ಕೆನಡಾ ದೇಶದಲ್ಲಿ. ಅಮೆರಿಕಾದಲ್ಲಿ ಕಂಡುಬರುವ ಈ ಕಡವೆಗಳನ್ನ ಮೂಸ್ ಅಂತ ಕರೀತಾರೆ. ಇವು ಸುಮಾರು 8 ಅಡಿಯವರೆಗೂ ಬೆಳೆಯುವ ದೈತ್ಯ ಪ್ರಾಣಿಗಳು. ಅವುಗಳು ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡ್ತಾವಂತೆ. ಅಲ್ಲದೆ ಈ ಪ್ರಾಣಿಯನ್ನ ನೋಡಿ, ಇದರ ಕೊಂಬಿನಿಂದ ಹಿಡಿದು ಇಡೀ ದೇಹವೇ ಬಿಳಿ ಬಣ್ಣದಿಂದ ಕೂಡಿದೆ. ಆಮೆಗಳು. ಆಮೆಗಳನ್ನ ನೀವೆಲ್ಲ ನೋಡೇ ಇರ್ತೀರ. ಆದ್ರೆ ಬಿಳಿ ಆಮೆಗಳು ಸಹ ಇವೆ. ಆದರೆ ಇವುಗಳಿಗೆ ಬೇರೆ ಆಮೆಯಂತೆ ಕಣ್ಣುಗಳು ಸರಿಯಾಗಿ ಕಾಣಿಸೋದಿಲ್ಲ. ಈ ಮೊಸಳೆಯನ್ನ ನೋಡಿ. 7.5 ಅಡಿ ಉದ್ದವಿರುವ ಈ ಮೊಸಳೆಗೆ ಪರ್ಲ್ ಅಂತಾನೆ ಹೆಸರಿಟ್ಟಿದ್ದಾರೆ. ಹೆಸರಿಗೆ ತಕ್ಕಂತೆ ಇದು ಮುತ್ತಿನಂತೆ ಬಿಳಿಯಾಗಿದೆ. ಅನೇಕ ಜನ ನಾವು ಎಲ್ಲರಿಗಿಂತ ವಿಭಿನ್ನವಾಗಿದ್ದೇವೆ ಅಂದ್ಕೋತಾರೆ. ಆದ್ರೆ ಅವರು ವಿಭಿನ್ನವಾಗಿ ಇರೋದಿಲ್ಲ. ಆದ್ರೆ ಇಲ್ಲೊಂದು ಗೋರಿಲಾ ಇದೆ. ಗೋರಿಲಾ ಅಂದ ಕೂಡಲೇ ಕಪ್ಪಗೆ ದಪ್ಪನಾಗಿ ಮೈತುಂಬಾ ಕರಡಿಗಂತೆ ಕೂದಲಿರುವ ಪ್ರಾಣಿ ನೆನಪಾಗುತ್ತೆ. ಆದ್ರೆ ಈ ಗೋರಿಲಾ ವಿಶ್ವದಲ್ಲೇ ಇರುವ ಏಕೈಕ ಬಿಳಿಯ ಗೋರಿಲಾವಾಗಿದೆ. ಇದರ ಹೆಸರು ಸ್ನೋಫ್ಲೇಕ್. ಆದರೆ ಇದರ ದೇಹದಲ್ಲಿ ಮೆಲನಿನ್ ಪ್ರೊಡಕ್ಷನ್ ಆಗದೆ ಸೂರ್ಯನಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲಾಗದೆ ಈ ಪ್ರಾಣಿ ಸ್ಕಿನ್ ಕ್ಯಾನ್ಸರ್ ಬಂದು ಸಾವನ್ನಪ್ಪಿತು. ಕಾಗೆ. ಕಾಗೆ ಅಂದ್ರೆ ಕಪ್ಪಗಾಗಿರುತ್ತೆ. ನಾವು ಕಪ್ಪಗಿರುವವರು ಕಾಗೆಯಂತೆ ಇದ್ದಾರೆ ಅಂತನೂ ಸಹ ಹೇಳ್ತೀವಿ. ಕಾಗೆ ಎಂದ ಕೂಡಲೇ ನೆನಪಿಗೆ ಬರೋದೇ ಅದರ ಬಣ್ಣ. ಆದರೆ ಈ ಕಾಗೆ ಎಲ್ಲರಿಗಿಂತ ವಿಭಿನ್ನವಾಗಿದೆ. ಇದು ಹಂಸದಂತೆ ಬಿಳಿಯಾಗಿದೆ. ಇದಿಷ್ಟು ಕೆಲವು ಅಲ್ಬಿಡೋ ಪ್ರಾಣಿಗಳ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.